ಪ್ರಜ್ವಲ್ ರೇವಣ್ಣ ಬಿಡುಗಡೆ ಆಗ್ತಾರೆ. ಎಲ್ಲ ಸುಳ್ಳು ಇದ್ ಮಾಡಿರೋದು, ಎಲ್ಲ ಕಾಂಗ್ರೆಸ್ ಪಕ್ಷದವರೇ ಎಲ್ಲ ಮಾಡಿರೋದು, ಇದು ಎಲ್ಲ ಕುತಂತ್ರ ಅಷ್ಟೇ ಇರೋದು. 100% ಗೆಲ್ತೀವಿ.
ಪ್ರಜ್ವಲ್ ರೇವಣ್ಣ ಅವರು ಈ ಒಂದು ಆರೋಪದಿಂದ ಮುಕ್ತರಾಗಿ ಹೊರಗಡೆ ಬಂದ್ರೆ ಮತ್ತೆ ಗೆಲ್ಲಿಸ್ತೀರಾ ಹಾಸನ ಜನ ಅಂತ?
100% ಗೆಲ್ತೀವಿ. ಜೈ ಪ್ರಜ್ವಲ್ ರೇವಣ್ಣಂಗೆ ಜೈ, ಪ್ರಜ್ವಲ್ ರೇವಣ್ಣಂಗೆ, ಪ್ರಜ್ವಲ್ ರೇವಣ್ಣಂಗೆ.
ಆ ಹೆಣ್ಮಕ್ಳದೆಲ್ಲ ವಿಚಾರ.
ನಮಗೆ ಯಾವುದೇ ಈ ಪಕ್ಷದ ಕಾರ್ಯಕರ್ತರಿಗೆ ಯಾವುದೇ ಮುಜುಗರ ತಂದಿಲ್ಲ ಸರ್.
ಅದೇನ್ ಷಡ್ಯಂತ್ರನ ಏನದು?
ಅದು ವಿರೋಧ ಪಕ್ಷಗಳ ಷಡ್ಯಂತ್ರ ಸ್ವಾಮಿ.
1.5 ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ. ಈ ಗಾಡಿ ನಮ್ಮ ಬೋರ್ಡ್ ಇಲ್ಲ, ಇದಿಲ್ಲ, ಸ್ಕ್ರಾಚು. ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು ಬಸ್ ಗಿಸ್ಸಕ್ ಸಿಗಾಕೊಂಡು. ನನ್ ಕಾರ್ ಡ್ಯಾಮೇಜ್ ಮಾಡಕ್ ನೀನ್ ಅವನು ಗಿರಡು ಏನು ಇಲ್ಲ, ಎಲ್ಲ ಸಕ್ಕ ಡ್ಯಾಮೇಜ್ ಆಗ್ಬಿಟ್ಟೈತೆ ಅತ್ಲಾಗೆ. ಎಲ್ಲಿ ನುಗ್ಗಿಸ್ತೀಯ ಇಲ್ಲಿ ಮಂದಿಗೆ ಮಧ್ಯದಲ್ಲಿ ತೆಗೆದು ಸುಟ್ಟಾಕ್ರೆ ಗಾಡಿಯ ಬೇವರ್ಸಿ ಸುಳೆ ಮಗಂದ.
ಹಾಸನದಲ್ಲಿ MP ಆಗಿದ್ದಂತಹ ಪ್ರಜ್ವಲ್ ರೇವಣ್ಣ ನೂರಾರು ಹೆಣ್ಣು ಮಕ್ಕಳನ್ನ ಬಳಸಿಕೊಂಡು ವಿಡಿಯೋ ಮಾಡಿ ಇವತ್ತು ಜಗತ್ತಿಗೆ ವಿಖ್ಯಾತಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ ಇವತ್ತು ಜೈಲಿನಲ್ಲಿದ್ದಾರೆ. ಆ ಜೈಲಿನಲ್ಲಿ ಇರುವಂತಹ ಪ್ರಜ್ವಲ್ ರೇವಣ್ಣನನ್ನು ಹಿಡಿದುಕೊಟ್ಟ ಪೊಲೀಸ್ ಅವರಿಗೆ, SIT ಅವರಿಗೆ ಬಹುಮಾನ ಘೋಷಣೆ ಆಗಿದೆ. 92 ವರ್ಷದ ದೇವೇಗೌಡರು ಹಾಸನದ ಸಮಾವೇಶದಲ್ಲಿ ಮಾತನಾಡ್ತಾರೆ. 92 ವರ್ಷದ ದೇವೇಗೌಡರು, ನನಗೆ ಕಿಡ್ನಿ ಫೇಲ್ ಆಗಿದೆ, ಡಯಾಲಿಸಿಸ್ ಮಾಡಿಸ್ಕೊಳ್ತಾ ಇದ್ದೀನಿ, ಆದರೂ ಸಹ ನಾನು ರಾಜಕೀಯದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಅದೇ ಹಾಸನದಲ್ಲಿ MP ಆಗಿದ್ದಂತಹ ಪ್ರಜ್ವಲ್ ರೇವಣ್ಣ ನೂರಾರು ಹೆಣ್ಣು ಮಕ್ಕಳನ್ನ ಬಳಸಿಕೊಂಡು ವಿಡಿಯೋ ಮಾಡಿ ಇವತ್ತು ಜಗತ್ತಿಗೆ ವಿಖ್ಯಾತಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ ಇವತ್ತು ಜೈಲಿನಲ್ಲಿದ್ದಾರೆ. ಆ ಜೈಲಿನಲ್ಲಿ ಇರುವಂತಹ ಪ್ರಜ್ವಲ್ ರೇವಣ್ಣನನ್ನು ಹಿಡಿದುಕೊಟ್ಟ ಪೊಲೀಸ್ ಅವರಿಗೆ, SIT ಅವರಿಗೆ ಬಹುಮಾನ ಘೋಷಣೆ ಆಗಿದೆ. ಇಲ್ಲಿ ಹೊರಗಡೆ ಮಾತನಾಡ್ತಾರೆ, ಇದೇನಾ ಪ್ರಜಾಪ್ರಭುತ್ವ? ಇದೇನೇನ್ರಿ ಪ್ರಜಾಪ್ರಭುತ್ವ? ಪ್ರಜ್ವಲ್ ರೇವಣ್ಣನಿಗೆ ಜೈಕಾರ ಹಾಕ್ತಾರೆ ಅಂತಂದ್ರೆ ಪ್ರಜ್ವಲ್ ರೇವಣ್ಣನಿಗೆ ಜೈಕಾರ ಅಂತೆ. ಯಾವ ಸ್ಥಿತಿಗೆ ಬಂದಿದ್ದೀವಿ ನಾವು? ನಮ್ಮ ದೇಶ ಯಾವ ಸ್ಥಿತಿಗೆ ಹೋಗ್ತಾ ಇದೆ? ಪ್ರಜ್ವಲ್ ರೇವಣ್ಣನಿಗೆ ಜೈಕಾರ ಅಂತೆ. ಮಾಜಿ ಪ್ರಧಾನಮಂತ್ರಿಗಳು 92ನೇ ವಯಸ್ಸಿನಲ್ಲಿ ಕುತ್ಕೊಂಡು ಮಾತನಾಡ್ತಾರೆ. ಇದೇ ಕ್ಷೇತ್ರದ, ಇದೇ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ ಪ್ರಜ್ವಲ್ ರೇವಣ್ಣ ಈ ರೀತಿಯಾದಂತಹ ಕಪ್ಪು ಚುಕ್ಕೆ ತಂದ್ಬಿಟ್ಟ ಹೆಣ್ಣು ಮಕ್ಕಳನ್ನ ಅನ್ಯಾಯವಾಗಿ ಹಾಳು ಮಾಡಿಕೊಂಡು ಇಡೀ JDS ಪಕ್ಷಕ್ಕೆ ಒಂಥರದ ಕಪ್ಪು ಚುಕ್ಕೆ ಆಗಿದೆ. ಇದರ ಬಗ್ಗೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ, ಅಥವಾ ಇವ್ರು ಮಾಡಿದ್ದಂತಹ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ ಪಕ್ಷದ ವತಿಯಿಂದ ಅಂತ ಹೇಳ್ತಾರೆ ಅಂತ ತಿಳ್ಕೊಂಡಿದ್ವಿ. ಇಲ್ಲಿ ಕುತಂತ್ರ ಮಾಡಿದ್ರಂತೆ, ರೇವಣ್ಣನವರನ್ನ ಮನೆಗೆ ಕರ್ಕೊಂಡು ಬಂದು ಅರೆಸ್ಟ್ ಮಾಡಿ ಹೋದ್ರಂತೆ. ಹಂಗಾದ್ರೆ ಸಂವಿಧಾನಕ್ಕೆ ಯಾವ ಬೆಲೆ ಇದೆ? ಗಣರಾಜ್ಯೋತ್ಸವ ಮುಗಿದಿದೆ. ಸಂವಿಧಾನಕ್ಕೆ ಯಾವ ರೀತಿ ಗೌರವವನ್ನು ಕೊಡ್ತಾ ಇದ್ದೀರಿ ದೇವೇಗೌಡ್ರೆ? ಇಡೀ ಕರ್ನಾಟಕದಲ್ಲಿ ಅತ್ಯಂತ ಮುತ್ಸದ್ದಿ ರಾಜಕಾರಣಿಗಳಲ್ಲಿ ಎಚ್ ಡಿ ದೇವೇಗೌಡರು ನೀವು ಒಬ್ರು, ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು, ರಾಮಕೃಷ್ಣ ಹೆಗಡೆಯವರು, ನೀವುಗಳು ಸದಾ ರಾಜಕೀಯನೇ ಮಾತನಾಡ್ತಿದ್ರಿ, ಬರೀ ರಾಜಕೀಯನೇ ಮಾತನಾಡ್ತಿದ್ರಿ. ರಾಜಕೀಯ ಪಟ್ಟುಗಳ ಬಗ್ಗೆ ಗೊತ್ತಿದೆ, ಆದರೆ ಸತ್ಯ ಹೊರಗಡೆ ಹೇಳ್ಬೇಕಲ್ಲ. ಅಪಾರ ದೈವ ಭಕ್ತಿಯನ್ನು ನೀವು ತೋರಿಸ್ತಾ ಇರ್ತೀರಿ, ದೈವಗಳ ಮೇಲೆ ನಂಬಿಕೆ ಇದೆ ನಿಮಗೆ, ನಿಜಕ್ಕೂ ಖುಷಿ ಪಡ್ತೀವಿ. ಇಂತಹ 92ನೇ ವಯಸ್ಸಿನಲ್ಲಿ ರಾಜಕೀಯದಲ್ಲಿ ನಾನು ಪಕ್ಷ ಕಟ್ತೀನಿ ಅಂತ ಬಂದ್ರಲ್ಲ, ನಿಮ್ಮಂಥವರ ಉತ್ಸಾಹ ಬೇರೆಯವರಿಗೆ ಸ್ಫೂರ್ತಿ. ಆದರೆ ಆಗಿದ್ದಂತಹ ತಪ್ಪನ್ನು ಸಹ ಜನರ ಮುಂದೆ ಹೇಳ್ಬೇಕಲ್ಲ, ಆಗಿದ್ದ ತಪ್ಪುಗಳನ್ನು ಹೇಳ್ಬೇಕಲ್ಲ. ಇಲ್ಲಿ ಜನ ಹೇಳ್ತಾರೆ ಪ್ರಜ್ವಲ್ ರೇವಣ್ಣನನ್ನು ಶಿಕ್ಷಿಸಿದ್ದಾರೆ ಅಂತೇಳಿ. ಕಾನೂನಿಲ್ವಾ? ಸಂವಿಧಾನ ಇಲ್ವಾ? ಕೋರ್ಟ್ ಇಲ್ವಾ? ಸುಪ್ರೀಂ ಕೋರ್ಟಲ್ಲಿ ದೊಡ್ಡ ದೊಡ್ಡ ವಕೀಲರುಗಳಿಲ್ವಾ? ಇಲ್ಲಿ ಸರ್ಕಾರ ತಪ್ಪು ಮಾಡಿದರೆ, ಪೊಲೀಸ್ ಇಲಾಖೆ ತಪ್ಪು ಮಾಡಿದರೆ, ಆ ಹೆಣ್ಮಕ್ಳು ತಪ್ಪು ಮಾಡಿದರೆ ಯಾಕೆ ಸುಪ್ರೀಂ ಕೋರ್ಟ್ ಈ ವಕೀಲರುಗಳನ್ನು, ಅನುಭವಿ ವಕೀಲರು ಕರ್ಕೊಂಬಂದು ವಾದ ಮಾಡಿಸ್ಬೇಕಾಗಿತ್ತು? ಯಾತಕ್ಕೆ ಶಿಕ್ಷೆ ಆಗಿದೆ? ಮನೆ ಕೆಲಸದ ಒಬ್ಬ ವೃದ್ಧೆಯನ್ನು ಬಿಡದಂತಹ ಒಬ್ಬ ಏನು ಸಂಸದನಾಗಿರುವಂತಹ ಒಬ್ಬ ವ್ಯಕ್ತಿಯನ್ನು ನೀವು ಅವರಿಗೆ ಛೀಮಾರಿ ಹಾಕಬೇಕಾಗಿತ್ತು, ಛೀಮಾರಿ ಹಾಕಬೇಕಾಗಿತ್ತು, ಛೀಮಾರಿ ಹಾಕಲಿಲ್ಲ. ನಿಜಕ್ಕೂ ಆಶ್ಚರ್ಯ ಆಗೋದು ಹಾಸನ ಜಿಲ್ಲೆಯ ಜನ ಮಾತನಾಡ್ತಾ ಇರುವಂತಹ ವಿಡಿಯೋಗಳನ್ನು ನೋಡಿದ್ರೆ. ನಾವೆಲ್ಲಿದ್ದೀವಿ? ಮುಜುಗರ ಇಲ್ಲಂತೆ. ಪ್ರಜ್ವಲ್ ರೇವಣ್ಣ ಮಾಡಿರುವಂಥ ವಿಚಾರಕ್ಕೆ ಮುಜುಗರ ಇಲ್ಲಂತೆ. ಪ್ರಜ್ವಲ್ ರೇವಣ್ಣ ಬಂದರೆ ಚುನಾವಣೆಯಲ್ಲಿ ವೋಟ್ ಹಾಕ್ತಾರಂತೆ. ಎಲ್ಲಿದ್ದೀವಿ ನಾವು? ಇದಕ್ಕೋಸ್ಕರ ಸ್ವತಂತ್ರ ಬೇಕಾಗಿತ್ತ ನಮಗೆ? ಸ್ವಾಭಿಮಾನ ಇಲ್ವಾ? ಸ್ವಾವಲಂಬನೆ ಇಲ್ವಾ? ರಾಜಕೀಯ ಪಕ್ಷ ಅಂದರೆ ಊಟಕ್ಕೆ ಉಪ್ಪಿನಕಾಯಿ ರೀತಿ ಇರ್ಬೇಕ್ರಿ. ಇದು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು. ಯಾವ ರೀತಿ ಮಾಡ್ತಾ ಇದ್ದೀರಿ? ಏನು ಮಾಡ್ತಾ ಇದ್ದೀರಿ? ಇನ್ನೂ ಸಹ ನಾವು ಸ್ವತಂತ್ರ ಬಂದು 78 ವರ್ಷ ಆದರೂ ಸಹ ಇವತ್ತಿಗೂ ಸಹ ನಾವು ಯಾವುದನ್ನೂ ತಿಳ್ಕೊಳ್ಳಿಲ್ಲ ಅಂತಂದರೆ ನಾವು ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀರಿ? ಯಾವ ಸ್ಥಿತಿಗೆ ಅಂದರೆ ನೂರಾರು ಜನ ಹೆಣ್ಮಕ್ಳನ್ನು ಅವನು ಬಳಸ್ಕೊಳ್ಬೋದು, ವಿಡಿಯೋ ಮಾಡ್ಬೋದು, ಆರಾಮಾಗಿ ನಾನು ಜೈಲಲ್ಲಿ ಇದ್ಕೊಂಡು ನಾನು ಏನೂ ಮಾಡಿಲ್ಲ, ನನ್ನ ಪರವಾಗಿ ಜನ ಇದ್ದಾರೆ ಅಂತೇಳಿ ಖುಷಿ ಪಡೋದಕ್ಕ ಇದೇನ ಪ್ರಜಾಪ್ರಭುತ್ವ? ಬ್ರಿಟಿಷರು ಇದಕ್ಕೋಸ್ಕರವಾಗಿ ನಿಮ್ಗೆ ಹೇಳಿದ್ದು, ನಿಮಗೆ ಆಳೋದಕ್ಕೆ ಬರೋದಿಲ್ಲ, ನಾವು ಆಳ್ತೀವಿ, ನೀವು ಆಳಿಸ್ಕೊಳ್ಳಿ ಅಂತ ಹೇಳಿದ್ದು. ಇವತ್ತಿಗೂ ಸಹ ನೀವು ಹೀಗೆ ಇದ್ದೀರಲ್ಲ. ನೀವು ಪಕ್ಷಕ್ಕೆ ವೋಟ್ ಮಾಡ್ತೀರಾ, ಮಾಡಿ, ಅದು ನಿಮ್ಮ ನಿಮ್ಮ ಆಯ್ಕೆ. ಆದರೆ ಆಗಿರುವಂತಹ ಅನ್ಯಾಯಕ್ಕೆ ಧ್ವನಿ ಎತ್ತಬೇಕಲ್ಲ.
ನೂರಾರು ಹೆಣ್ಣು ಮಕ್ಕಳು, ಯಾರೋ ಒಬ್ಬ ಹೆಣ್ಣು ಮಕ್ಕಳು, ಎರಡು ಹೆಣ್ಣು ಮಕ್ಕಳು ಕುತಂತ್ರ ಅನ್ಬೋದು, ನೂರಾರು ಹೆಣ್ಣು ಮಕ್ಕಳು, ನೂರಾರು ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ದೌರ್ಜನ್ಯಕ್ಕೆ ಇವತ್ತು ಜೈಲಿನಲ್ಲಿ ಇರುವಂತಹ ಪ್ರಜ್ವಲ್ ರೇವಣ್ಣನನ್ನು ವಹಿಸಿಕೊಂಡು ಮಾತನಾಡ್ತಾರೆ. ದೇವೇಗೌಡರ ಇದರಲ್ಲಿ ನಾವು ನಿರೀಕ್ಷೆ ಮಾಡಿದ್ವಿ, ಪ್ರಜ್ವಲ್ ರೇವಣ್ಣ ಮಾಡಿದ್ದು ತಪ್ಪು ಅಂತ ನಿರೀಕ್ಷೆ ಮಾಡಿದ್ವಿ. ಓಟಿಗೋಸ್ಕರವಾಗಿ ಸಮಾವೇಶಗಳಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ದನಿ ಎತ್ತುತ್ತೀರಿ, ಬಿಜೆಪಿಯ ನರೇಂದ್ರ ಮೋದಿ ಅವ್ರನ್ನ ಕರ್ಕೊಂಡು ಬಂದ್ಬಿಟ್ಟು ನಾವು ಉದ್ಘಾಟನೆ ಮಾಡಿಸ್ತೀನಿ ಅಂತೀರಿ. ಇದೇ ದೇವೇಗೌಡರು ಹಿಂದೆ ಮಾತನಾಡಿದ್ರು, ಮೋದಿ ಪ್ರಧಾನಮಂತ್ರಿ ಆದ್ರೆ ನಾನು ದೇಶ ಬಿಟ್ಟು ಹೋಗ್ತೀನಿ ಅಂತೇಳಿ. ಇದೇ ನರೇಂದ್ರ ಮೋದಿ ಅವ್ರನ್ನ ಕುಮಾರಸ್ವಾಮಿ ಅವರು ಯಾವ್ಯಾವ ರೀತಿ ಮಾತನಾಡಿದ್ರು, ಇದೇ ಬಿಜೆಪಿಯವ್ರ ವಿರುದ್ಧ ಯಾವ್ಯಾವ ರೀತಿ ಮಾತಾಡಿದ್ರು, ಇದೇ ನಿಖಿಲ್ ಕುಮಾರಸ್ವಾಮಿ ಯಾವ್ಯಾವ ರೀತಿ ಮಾತಾಡಿದ್ರು, ಎಲ್ಲ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಇದೆಯಲ್ಲ. ಬದ್ಧತೆ ಇಲ್ವಾ ಒಬ್ಬ ರಾಜಕಾರಣಿಗೆ? ಬದ್ಧತೆ ಇಲ್ವಾ ಒಬ್ಬ ರಾಜಕಾರಣಿ? ನಾನು ಏನು ಮಾತನಾಡ್ತಾ ಇದ್ದೀನಿ ಅನ್ನೋ ಬದ್ಧತೆ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ನೈತಿಕತೆ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ಯಾವ ಹಂತಕ್ಕೆ ಹೋಗ್ತಾ ಇದ್ದೀರಿ ನೀವೆಲ್ಲಾನು? ಯಾವ ಹಂತಕ್ಕೆ? ನಿಜಕ್ಕೂ ನಾವು ಎಲ್ಲಿದ್ದೀವಿ ಅನ್ನೋದೇ ನಮಗೆ ಗೊತ್ತಿಲ್ಲ. ಸ್ವತಂತ್ರ ಭಾರತದಲ್ಲಿದ್ದೀವಿ ಅನ್ನೋ ನಮಗೆ ಗೊತ್ತಿಲ್ಲ. ಇತ್ತೀಚೆಗೆ ಬಹಳಷ್ಟು ಸಿನಿಮಾಗಳು ಬಂದಿದೆ. ಲ್ಯಾಂಡ್ ಲಾರ್ಡ್ ಸಿನಿಮಾ ಬಂದಿದೆ, ಇತ್ತೀಚೆಗೆ ನಡೀತಾ ಇದೆ. ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ತಳಮಟ್ಟದ ಏನು ಜನರಿದ್ರಲ್ಲ, ತಳ ಸಮುದಾಯದ ಜನರಿದ್ರಲ್ಲ, ಶೋಷಿತರಿದ್ರಲ್ಲ, ಶೋಷಿತರನ್ನ ಯಾವ ರೀತಿ ಏನು ದಣಿಗಳು ಆಳ್ತಿದ್ರು, ಯಾವ ರೀತಿ ಕಂಟ್ರೋಲ್ಗೆ ಇಟ್ಕೊಂಡಿದ್ರು ಅನ್ನೋ ಸೀನು ನಮಗೆ ಇವತ್ತಿಗೂ ಸಹ ಆ ಸಿನಿಮಾದ ಮೂಲಕ ತೋರಿಸ್ತಾ ಇದೆ. ಇದು ನಮ್ಮ ಪ್ರಜಾಪ್ರಭುತ್ವ ರಾಷ್ಟ್ರ. 78 ವರ್ಷ ಆದರೂ ಸಹ ನಮಗೆ ಸ್ವತಂತ್ರ ಬಂದಿಲ್ಲ. ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿಲ್ಲ. ಏನು ಬೇಕಾದರೂ ಮಾಡ್ಬೋದು. ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಚಿಕ್ಕದಣಿ ಏನು ಬೇಕಾದ್ರೂ ದೇವದಾಸಿ ಪದ್ಧತಿನಲ್ಲಿ ಒಬ್ಬ ಹೆಣ್ಣುಮಗಳನ್ನ ಇಷ್ಟ ಬಂದಂಗೆ ಬಳಸ್ಕೊಳ್ಬೋದು, ಇಷ್ಟ ಬಂದಂಗೆ ಸಾಯಿಸ್ಬೋದು, ಇಷ್ಟ ಬಂದಂಗೆ ಏನು ಬೇಕಾದರೂ ಮಾಡ್ಬೋದು. ಅವರಿಗೆ ಅವರ ಕುಟುಂಬಸ್ಥರು ಜೈಕಾರ ಹಾಕ್ತಾರೆ, ಅವ್ರಿಗೆ ಜೈಕಾರ ಹಾಕಬೇಕು ಅಂತ ಹೇಳ್ತಾರೆ. ಇದು ಸಿನಿಮಾದಲ್ಲಿ ಬಂದಿರುವಂಥದ್ದು. ಯಾವ ಸ್ಥಿತಿನಲ್ಲಿದ್ದೀವಿ ನಾವು? ಇದು ಪ್ರಜಾಪ್ರಭುತ್ವ. ನಿಮ್ಮ ರಾಜಕೀಯ ಪಕ್ಷದ ಏಳಿಗೆ, ನಿಮ್ಮ ಇದು ನಮಗೆ ಬೇಕಾಗಿಲ್ಲ, ನಮಗೆ ಬೇಕಾಗಿಲ್ಲ. ನಾವು ಕೇಳ್ತಿರುವುದು ಹಾಸನದ ಸಂಸದರಾಗಿದ್ದಂತಹ ಪ್ರಜ್ವಲ್ ರೇವಣ್ಣ ಮಾಡಿದ್ದಂತಹ ತಪ್ಪುಗಳ ಬಗ್ಗೆ ದೇವೇಗೌಡರಾಗಿರಲಿ, ಕುಮಾರಸ್ವಾಮಿ ಅವರಾಗಿರಲಿ, ಅಲ್ಲಿ ಜನರಿಗೆ ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು, ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು. ಇದು ಪ್ರಜಾಪ್ರಭುತ್ವ ಸ್ವಾಮಿ. ತಪ್ಪು ಮಾಡಿದರೆ ತಪ್ಪು. ಸುಮ್ಮನೆ ಹೋಗಿ SITನವರು ಅರೆಸ್ಟ್ ಮಾಡಿಲ್ಲ, ಸುಮ್ಮನೆ ಕೋರ್ಟ್ ತೀರ್ಪು ಕೊಟ್ಟಿಲ್ಲ. ಕೋರ್ಟ್ ತೀರ್ಪು ಕೊಟ್ಟಿದೆ ತಾನೇ, ಕೋರ್ಟ್ ಶಿಕ್ಷೆ ಕೊಟ್ಟಿದೆ ತಾನೇ, ಸುಮ್ಮನೆ ಕೊಟ್ಟಿದ್ಯಾ? ಹಾಗಾದರೆ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವನ್ನು ನಾವು ಗೌರವಿಸಬೇಕಲ್ಲ. ಹಾಗಾದರೆ ತೀರ್ಪು ಕೊಟ್ಟಿರುವಂಥದ್ದು ತಪ್ಪು ಅಂತೀರಾ? ಸಾಕ್ಷಿಗಳು ತಪ್ಪು ಅಂತೀರಾ?
ಈ ವಿಡಿಯೋಗಳು ಏನೋ ಮ್ಯಾನಿಪುಲೇಟ್ ಮಾಡಿದ್ದಾರೆ, ವಿಡಿಯೋಗಳು ಏನೋ ಮಾಡಿದ್ದಾರೆ ಅಂತ ಹೇಳ್ಬೋದು. ಆದರೆ ಕೋರ್ಟಿನಲ್ಲಿ ನಡೆದಂತಹ ವಾದ ವಿವಾದಗಳು ಇವೆಲ್ಲವೂ ಸುಳ್ಳು ಅಂತೀರಾ? ಇದು ನಮ್ಮ ದೇಶದ ಪ್ರಜಾಪ್ರಭುತ್ವ. ನೀವು ಇಲ್ಲಿ ಏನು ಬೇಕಾದರೂ ಮಾಡ್ಕೊಳ್ಳಿ, ನಿಮ್ಮ ಪಕ್ಷವನ್ನು ಕಟ್ಕೊಳ್ಳಿ, ಮತ್ತೊಂದು ಮಾಡ್ಕೊಳ್ಳಿ. ಆದರೆ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸಂವಿಧಾನ ಕೊಟ್ಟಿರುವಂತಹ ಈ ಹಕ್ಕುಗಳನ್ನು ಜನರು ಬಳಸ್ಕೊಳ್ಳದೆ ಇಲ್ಲಿ ಪ್ರಜ್ವಲ್ ರೇವಣ್ಣನಿಗೆ ಜೈಕಾರ ಹಾಕೋದು ನೋಡಿದ್ರೆ ನಮ್ಗೆ ಅನ್ಸೋದೇನಂತಂದ್ರೆ, ದಯಮಾಡಿ ಹೇಳ್ತೀನಿ, ಈ ಭಾರತವನ್ನ ಮೊದಲು ಮತ್ತೊಮ್ಮೆ ವಿದೇಶಿಗರು ಆಳುವುದೇ ಬೆಸ್ಟು. ಯಾಕಂದ್ರೆ ಇದು ಹೋಗಲ್ಲ. ಬ್ರಿಟಿಷರು ಆಳ್ತಾ ಇದ್ರು, ಮೊಘಲರು ಆಳ್ತಾ ಇದ್ರು, ಅವರ ಆಳ್ವಿಕೆಯಲ್ಲಿ ಜೀತ ಪದ್ಧತಿ ಮಾಡ್ಕೊಂಡಿದ್ವಲ್ಲ ನಾವು, ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ವಲ್ಲ ನಾವು, ಇವಾಗ ಸ್ವಲ್ಪ ಚೇಂಜ್ ಆಗಿದ್ದೀವಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನಷ್ಟೇ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.